ಎಷ್ಟೋ ವರ್ಷದಿಂದ ನಿಮ್ಮ ಜೊತೆ ಇದ್ದು ನಿಮ್ಮನ್ನೇ ನಂಬಿಕೊಂಡು ನಿಮ್ಮನ್ನೇ ಪ್ರೀತಿ ಮಾಡಿ ಈಗ ಕಾಲಕ್ರಮೇಣ ಕಾಲ ಕಳೆದಂತೆ ನಿಮ್ಮನ್ನು ಬಿಟ್ಟು ಹೋಗುತ್ತಿದ್ದರೆ ಅವರು ಮತ್ತೆ ನಿಮ್ಮ ಜೀವನದಲ್ಲಿ ಬಂದು ಸೇರಲು ಸ್ವಲ್ಪ ಕಷ್ಟ ಆಗಬಹುದು. ಆದರೆ ಈ ತಂತ್ರ ಮಾಡುವುದರಿಂದ ಎಲ್ಲೇ ಇದ್ದರೂ ಅವರೇ ಓಡಿ ಬಂದು ನಿಮ್ಮ ಜೊತೆ ಸೇರುತ್ತಾರೆ. ಆ ತಂತ್ರವೇ ಈ ಅತ್ಯಂತ ಅದ್ಭುತವಾದ ಕ್ರಿಯಾಶೀಲ ತಂತ್ರ, ಆಕರ್ಷಣ ತಂತ್ರ. ಇದನ್ನು ಹೇಗೆ, ಯಾವ ರೀತಿ, ಯಾವ ದಿನ ಮಾಡಬೇಕು ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಜೀವನದಲ್ಲಿರುವಂತಹ ಪ್ರತಿಯೊಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಸಂಪರ್ಕಿಸಿ ಪರಿಹಾರವನ್ನು ಉಚಿತವಾಗಿ ಮಾಡಿಕೊಡುತ್ತಾರೆ. ಯಾವುದೇ ಒಬ್ಬ ಸ್ತ್ರೀಯಾಗಲಿ ಪುರುಷರಾಗಲಿ ಕಾಲಕ್ರಮೇಣ ನಿಮ್ಮ ಜೊತೆಗಿದ್ದು ನಿಮ್ಮನ್ನು ಬಿಟ್ಟು ಹೋಗುವ ಸಂದರ್ಭಗಳು ಎದುರಾಗುತ್ತಿದ್ದರೆ ಈ ತಂತ್ರ ನಿಮಗಾಗಿ ಹೇಳಿಕೊಟ್ಟಿದ್ದಾರೆ ಕೀರ್ತಿ ಪ್ರಸಾದ್ ಗುರುಗಳು. ಅದರಂತೆ ಒಂದು ತೆಂಗಿನಕಾಯನ್ನು ತೆಗೆದುಕೊಂಡು ಬಂದು ಅದಕ್ಕೆ ಪ್ರೋಕ್ಷಣೆ ಮಾಡಿ, ಅರಿಶಿಣದ ನೀರಿನಲ್ಲಿ ಪ್ರೋಕ್ಷಣೆ ಮಾಡಿದ ಬಳಿಕ ಅರಿಶಿಣದ ಸಹಾಯದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ತೆಂಗಿನಕಾಯಿ ಮೇಲೆ ಬರೆದುಕೊಳ್ಳಬೇಕು. ಸ್ವಸ್ತಿಕ್ನ ಎಲ್ಲ ಮೂಲೆಗಳಿಗೂ ಕುಂಕುಮವನ್ನು ಕೂಡ ಹಚ್ಚಬೇಕು. ಈಗ ಸ್ವಸ್ತಿಕ್ನ ಮಧ್ಯಭಾಗದಲ್ಲಿ ಕರ್ಪೂರವನ್ನು ಇಡಬೇಕು. ಅದಕ್ಕೂ ಮೊದಲು ನೀವು ಒಂದು ತಟ್ಟೆಯ ಮೇಲೆ ಕಲ್ಲುಪ್ಪನ್ನು, ಒಂದು ಹಿಡಿ ಕಲ್ಲುಪ್ಪನ್ನು ಹಾಕಿ ಒಂದು ಬಿಳಿಯ ಕಾಗದದ ಮೇಲೆ ಕ್ಲೀಂ ಕ್ಲೀಂ ವಶ್ಯಂ ಆಕರ್ಷಣಂ ಹುಡುಗ ಅಥವಾ ಹುಡುಗಿಯ ಹೆಸರನ್ನು ಮಧ್ಯಭಾಗದಲ್ಲಿ ಬರೆದು ವಶ್ಯಂ ವಶ್ಯಂ ಸ್ವಾಹ ಅಂತ ಬರೆದುಕೊಳ್ಳಿ. ಆ ಪೇಪರನ್ನು ನೀವು ನಿಮ್ಮ ಬಳಿಯೇ ಇಟ್ಟುಕೊಂಡು ಆ ತೆಂಗಿನಕಾಯಿ ಮೇಲ್ಭಾಗದಲ್ಲಿ ಇಡಬೇಕು. ಅದರ ಮೇಲೆ ಕರ್ಪೂರವನ್ನು ಇಡಬೇಕು. ಕರ್ಪೂರವನ್ನು ಈಗ ಹಚ್ಚಬೇಕು. ನಿಮ್ಮ ಮುಖದಿಂದ ಕೆಳಗೆ ಸ್ವತಃ ನೀವೇ ಇಳಿಯನ್ನು ತೆಗೆದುಕೊಳ್ಳಬೇಕು. ಆ ಕಾಗದದ ಮೇಲೆ ಬರೆದಿರುವ ಮಂತ್ರವನ್ನು ಕಾಗದ ಪೂರ್ತಿ ಸುಟ್ಟು ಹೋಗುವ ತನಕ ನೀವು ಹೇಳಿ ಇಳಿಯನ್ನು ತೆಗೆದುಕೊಳ್ಳಬೇಕು. ಅದಾದ ಬಳಿಕ ಸಂಪೂರ್ಣ ಸುಟ್ಟು ಬೂದಿ ಆದ ಮೇಲೆ ಆ ಬೂದಿಯನ್ನು ನಿಮ್ಮ ಹಣೆಗೆ ಹಚ್ಚಿಕೊಳ್ಳಿ. ಈ ತೆಂಗಿನಕಾಯಿಯನ್ನು ಮೂರು ಕೂಡುವ ರಸ್ತೆಗೆ ಹೋಗಿ ಒಡೆದು ಬನ್ನಿ ಮತ್ತು ಕಲ್ಲುಪ್ಪನ್ನು ನೀವು ಅದೇ ಜಾಗದಲ್ಲಿ ಮೂರು ಕಡೆ ದಿಕ್ಕಿಗೂ ಎರಚಿ ಬನ್ನಿ. ಈ ತಂತ್ರ ಮಾಡುವುದರಿಂದ ನಿಷ್ಠೂರ ಆಗಿರುವಂತಹ ವ್ಯಕ್ತಿಗಳು ಮತ್ತು ನಿಮ್ಮ ಸಹವಾಸದಿಂದ ದೂರ ಹೊರಟು ಹೋಗಿರುವ ವ್ಯಕ್ತಿಗಳು, ನೀವು ಬಯಸಿದ ವ್ಯಕ್ತಿಗಳು ನಿಮ್ಮ ಜೊತೆಗೆ ಬಂದು ಸೇರುತ್ತಾರೆ. ಯಾವುದೇ ವ್ಯಕ್ತಿಯ ಜೊತೆಗೆ ಕೋಪ, ಮನಸ್ತಾಪದಿಂದ ಮತ್ತು ಅವರ ಕೆಟ್ಟ ವರ್ತನೆಗಳಿಂದ ಅಥವಾ ನಿಮ್ಮ ಕೆಟ್ಟ ವರ್ತನೆಗಳಿಂದ ಅವರು ನಿಮ್ಮನ್ನು ಬಿಟ್ಟು ಹೋಗಿದ್ದರೂ ಕೂಡ ಅದೆಲ್ಲವೂ ಮರೆತು ಕಾಲಕ್ರಮೇಣ ನಿಮ್ಮ ಜೊತೆಗೆ ಬಂದು ಸೇರುತ್ತಾರೆ. ಎಲ್ಲೇ ಇದ್ದರೂ ಓಡಿ ಬರುತ್ತಾರೆ. ಈ ತಂತ್ರದ ಮಹತ್ವವೇ ಆಗಿದೆ. ಮತ್ತು ನಿಮ್ಮ ಜೀವನದಲ್ಲಿರುವಂತಹ ಇಂತಹ ವಶೀಕರಣ ತಂತ್ರಗಳು, ಮಾಟ ಮಂತ್ರದಂತಹ ಕೆಟ್ಟ ದೋಷದ ತಂತ್ರಗಳು ಎಲ್ಲವೂ ಬಗೆಹರಿಯಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.